Hey everyone, you're watching News Insights.
ನಿನಗಿದು
ಆಯ್ತು, ಜೈ ಭೀಮ್.
ನಮ್ಗೆ ಸಾಕಾಗಿತ್ತು.
ಸರ್, ಇದು ಕೊಡಿ. ಇವತ್ತು ಬಹಳ ದಿನದಿಂದ ನಮ್ಮ ಆತ್ಮೀಯ ಸ್ನೇಹಿತ DSS Raj ಅವರು ಆಫೀಸ್ ಉದ್ಘಾಟನೆ ನಿಮ್ ಕೈಯಲ್ಲೇ ಆಗ್ಬೇಕಂತ ಬಂದು ಕೇಳ್ಕೊಂಡಿದ್ರು. ಅವತ್ತು ಹೇಳಿದ್ದೆ ನಾನು, ಇವತ್ತು ದಿನ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾನು, ನಮ್ಮ ಪಕ್ಷದ ಮುಖಂಡರು, CM political secretary ಆದ ಶ್ರೀರಾಮ್ ಅವರು ಇಬ್ಬರು ಬಂದು ಆಫೀಸ್ ಖುಷಿಯಾಗಿ ನಾವು ಉದ್ಘಾಟನೆ ಮಾಡಿದ್ದೀವಿ. ಗೋವಿಂದರಾಜ್ ಬಹಳ ವರ್ಷದಿಂದ ನೋಡ್ತಾ ಇದ್ದೆ, ಕ್ಷೇತ್ರದಲ್ಲಿ ಜಾಸ್ತಿ ಪಕ್ಷಗಳನ್ನು ಬಹಳ ಒಳ್ಳೆ ಸಂಘಟನೆ, ಬಡವರ ಬಗ್ಗೆ ಕಾಳಜಿ ಇದೆ, ಬಡವರ ಬಗ್ಗೆ ಏನಾದ್ರು ಒಂದು ಮಾಡ್ಬೇಕಂತ ಛಲ ಇದೆ ಅವ್ರಿಗೆ. ಇಷ್ಟೇ ಇವತ್ತು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ವಿ. ಭಗವಂತ ಇನ್ನ ಬಡವರ ಸೇವೆ ಮಾಡೋದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಈಗ ಈಗಾಗಲೇ ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಕರ್ನಾಟಕ ರಾಜ್ಯಾದ್ಯಂತ ದಮನಿತ ಸೇನಾ ಸಮಿತಿಯನ್ನ ಸಂಘಟನೆ ಹುಟ್ಟಾಕಿ, ಅವರು ದಂಪತಿಗಳು ಬಹಳ ವರ್ಷಗಳಿಂದ ಹಾವೇರಿ ಜಿಲ್ಲೆಯಾದ್ಯಂತ ಅಡ್ಡಾಡಿ, ಕಳೆದ 2 ತಿಂಗಳಿಂದ ಈಚೆಗೆ ಹಾವೇರಿ ಜಿಲ್ಲೆಗೆ ಪ್ರಪ್ರಥಮವಾಗಿ ನನ್ನನ್ನು ಭೇಟಿ ಕೊಟ್ಟಾಗ ಈ ದಮನಿತ ಸೇನಾ ಸಮಿತಿಯ ಧ್ಯೇಯ ಉದ್ದೇಶಗಳೇನು, ಅದರ ಸಿದ್ಧಾಂತ ಏನು, ಮತ್ತು ಈ ಒಂದು ಇದಕ್ಕೆ ದೊಡ್ಡ ಶಕ್ತಿನ ತುಂಬಿರ್ತಕ್ಕಂಥ ಮಹಾನ್ ನಾಯಕರು, ದೇಶ ಕಂಡಂತ ಅಪರೂಪದ ವ್ಯಕ್ತಿ ಪ್ರೊಫೆಸರ್ ಡಾಕ್ಟರ್ BR Ambedkar ಅವರ ಒಂದು ಅನುಯಾಯಿಗಳಾಗಿ ನಾವು ಈ ಸಂಘಟನೆಯನ್ನ ಕಟ್ಟಬೇಕು. ಜಿಲ್ಲೆಯಲ್ಲಿರುವಂತ ಏನು ದಲಿತ ವರ್ಗದ ಜನಾಂಗ ಇವತ್ತಿನ ಕಟ್ಟೆಕಡೆ ಜನಾಂಗ ಇತ್ತು, ಶೋಷಣೆಗೆ ಒಳಗಾಗಿರ್ತಕ್ಕಂಥ ಈ ಜನಾಂಗಕ್ಕೆ ನಾವೇನಾದ್ರು ಒಂದು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆದಲ್ಲಿ ಅಥವಾ ದೌರ್ಜನ್ಯ ನಡೆದಲ್ಲಿ ಇಂಥವರಿಗೆ ನಮ್ಮ ದಮನಿತ ಸೇನಾ ಸಮಿತಿಯಿಂದ ಒಂದು ಒಳ್ಳೆಯ ಹೋರಾಟವನ್ನು ಮಾಡೋದ್ರ ಮೂಲಕ ಅವರಿಗೆ ನ್ಯಾಯ ಕೊಡಿಸಬೇಕು, ಅವರಿಗೆ ಕಣ್ಣೀರು ಒರೆಸುವಂತ ಕೆಲಸವನ್ನು ಮಾಡಬೇಕು. ಮತ್ತು ಒಳ ಮೀಸಲಾತಿ ಏನು ಹೋರಾಟ ಈಗಾಗಲೇ ಜಾರಿ ಬಂದಿದೆ, 6% ನಮಗಾಗಿ ಏನು ಇವತ್ತು ಕೊಟ್ಟಿದ್ದಾರೆ. ಇದರ ವಿಚಾರವಾಗಿ ಏನು ಇವತ್ತು ಬೇರೆ ತರದ ಸಚಿವರು ಇವತ್ತು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಈ ಒಂದು ದಮನಿತ ಸೇನೆಯ ಸಮಿತಿ ಇವತ್ತು ಈ ಹೋರಾಟ ಮಾಡಿ ಯಾವತ್ತು ಏನು ಇವತ್ತು ಸದಾ ಜವನ್ ಇವತ್ತು ಸದಾಶಿವ ಯಥಾವತ್ತ ವರದಿ ಆಧಾರದ ಮೇಲೆ ಏನ್ ಕೊಟ್ಟಿದ್ದಾರೆ, ಜನಸಂಖ್ಯೆ ಆಧಾರದ ಮೇಲೆ ಅವರಿಗೆ ಸಂಪೂರ್ಣ ನಾವು ಈ ಒಂದು ದಮನಿತ ಸೇನಾ ಸಮಿತಿಯ ಪರವಾಗಿ ಹೋರಾಟ ಮಾಡಿ ನ್ಯಾಯವನ್ನು ಕೊಡಿಸ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಹಾವೇರಿ ಜಿಲ್ಲೆಯಲ್ಲಿ ಕೂಡ ಒಂದು ಪ್ರೆಸ್ ಮೀಟ್ ಅನ್ನು ಮಾಡೋದ್ರ ಮೂಲಕ ನಮ್ಮ ಏನು ಕಟ್ಟೆ ಕಡೆ ಜನಾಂಗ ಎಲ್ಲಿ ನೊಂದಿದ್ರು ಆ ಜನಾಂಗದ ಕೇರಿಗೆ ಅವರೇ ಬಂದು ಸ್ವತಃ ಭೇಟಿ ಕೊಟ್ಟಾಗ ನಾವು ಕೂಡ ಈ ಒಂದು ದಮನಿತ ಸೇನೆಯ ಸಂಘಟನೆಯ ಒಬ್ಬ ಕಾರ್ಯಕರ್ತನಾಗಿ ಯಾಕೆ ಸೇವೆಯನ್ನು ಮಾಡಬಾರ್ದು ಅಂತಕ್ಕಂಥ ಮನೋಭಾವ ಭಾವನೆ ಇಟ್ಟುಕೊಂಡು ಇವತ್ತು ನಾವು ಈ ಬೆಂಗಳೂರಿಗೆ ಬಂದ್ವಿ. ಇವರ ಆಫೀಸನ್ನ ಈ ಮಟ್ಟದಲ್ಲಿ ಉದ್ಘಾಟನೆ ಮಾಡೋದು ಅಂತ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಬಂದ್ಮೇಲೆ ಗೊತ್ತಾಯ್ತು. ಜಮೀರ್ ಅಹಮದ್ ಸಾಹೇಬ್ ಬರ್ತಾರೆ, ನೀವು ಬನ್ನಿ ಅಂತ ಕರೆದಾಗ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಸಾಹೇಬರು ಉದ್ಘಾಟನೆ ಮಾಡಿದ್ರ ಬಗ್ಗೆ ತುಂಬಾ ಖುಷಿ ತಂದಿದೆ. ಮುಂದಿನ ದಿನಮಾನಗಳಲ್ಲಿ ಕೂಡ ಈ ಸಂಘಟನೆಯ ಶಕ್ತಿ ದೊಡ್ಡ ಬಲವಾಗಿ ಬೆಳೀಲಿ.